ಕಟ್ಟ ಕಡೆಯವರಿಗೆ ಅವರ ಹಕ್ಕು, ಅವರಿಗೆ ನ್ಯಾಯ ಸಿಕ್ಕಾಗ ಮಾತ್ರನೇ ಈ ಸ್ವಾತಂತ್ರ್ಯಕ್ಕೆ ಅರ್ಥ. ನಮ್ಮೆಲ್ಲ ಹಿರಿಯ ಚೇತನ ಎಚ್ ಎಸ್ ದೊರೆಸ್ವಾಮಿ ಅವರ ಒಂದು ಮಾತನ್ನು ನೆನಪಿಸಿ ಒಂದು ವಿಚಾರಣೆ ಮುಂದೆ ಬಯಸ್ತೀನಿ. ಅವರು ಇದು ನನ್ನ ಜೀವಿತಾವಧಿಯ ಕಟ್ಟ ಕಡೆಯ ಆಸೆ ಅಂತ ಹೇಳಿದ್ರು. ಅವರು ತನ್ನ ಜೀವಿತದ ಕಟ್ಟ ಕಡೆಯ ಆಸೆ. ಅವರ ಕಲ್ಪನೆ ಏನಿತ್ತಪ್ಪ ಅಂದ್ರೆ, ಈ ದೇಶದ ಸ್ವಾತಂತ್ರ್ಯಕ್ಕೆ ನಿಜವಾದ ಅರ್ಥ ಬರೋದೇನಪ್ಪ ಅಂದ್ರೆ, ಕಟ್ಟ ಕಡೆಯವರಿಗೆ ಅವರ ಹಕ್ಕು, ಅವರಿಗೆ ನ್ಯಾಯ ಸಿಕ್ಕಾಗ ಮಾತ್ರನೇ ಈ ಸ್ವಾತಂತ್ರ್ಯಕ್ಕೆ ಅರ್ಥ ಅನ್ನೋದು ಅವ್ರದ್ದಾಗಿತ್ತು. ಕಟ್ಟ ಕಡೆಯ ಜನರು ಅಂತ ಹೇಳಿದ್ರೆ ಈ ದಿನದ ಆದಿವಾಸಿಗಳು, ದಲಿತರು, ಅಲೆಮಾರಿಗಳು, ಕಡುಬಡ ಜನರು, ಇವರು ಕಟ್ಟಕಡೆಯ ಜನ. ಅವರಿಗೆ ಹಕ್ಕು ಸಿಗಬೇಕು. ಅವರ ಹಕ್ಕಿನ ಪ್ರಶ್ನೆಯಲ್ಲಿ ಭೂಮಿ ಪ್ರಶ್ನೆ ಒಂದು ಬಹಳ ಮುಖ್ಯವಾದಂಥದ್ದು. ಭೂಮಿ ಇದರೆಲ್ಲ ಇರುವಂಥ ಪ್ರಾಕೃತಿಕ ಸಂಪತ್ತು, ಇದರಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರಿಗೂ, ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿ, ಪಕ್ಷಿ, ಮೀನು, ಪ್ರತಿ ಜೀವಚರಗಳಿಗಿರುವಂಥ ಸಮಾನ ಹಕ್ಕಿದು. ಇದನ್ನು ಯಾರು ಮನುಷ್ಯರು ಕಬಳಿಸಕ್ಕಾಗಲ್ಲ, ಮನುಷ್ಯರೊಳಗೂ ಕೆಲವರು ಕಬಳಿಸಕ್ಕಾಗಲ್ಲ. ಸೊ ಆ ರೀತಿಯ ಒಂದು ಇರುವಂತ ಹಕ್ಕು. ಆದ್ರೆ ಈ ಹಕ್ಕವನ್ನ ಉಲ್ಲಂಘನೆ ಮಾಡಿ ಬಲಾಢ್ಯರು ಸಾವಿರಾರು ಎಕರೆ ಮಾಡ್ಕೊಂಡಿದ್ದಾರೆ. ಸೊ ಬಲಾಢ್ಯರಿಗೆ ಆ ಹಕ್ಕನ್ನು ನಿರಾಕರಣೆ ಮಾಡಲಾಗ್ತಿದೆ, ಬಡವರಿಗೆ ಅದನ್ನೆಲ್ಲ ಕೂಡ ವಶಪಡಿಸ್ಕೊಂಡು ಹೋಗಲಾಗ್ತಿದೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಬಡವರಿಗೆ ಆ ಹಕ್ಕು ತಲುಪಬೇಕು ಅಂತ ಎರಡ್ ಸಾವಿರದ ಹದಿನಾರರಿಂದ ನಡೆದಂತ ಹೋರಾಟ ಈಗ ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದಿದೆ. ಈಗ ಎಲ್ಲಾ ಪ್ರಕ್ರಿಯೆಯನ್ನು ಒಂದು ಸ್ಪೀಡಪ್ ಮಾಡೋ ಪ್ರೋಸೆಸ್ಸಿಗೆ ಬಂದಿದೆ. ಅದರ ಪ್ರಕಾರ ಕಂದಾಯ ಮಂತ್ರಿಗಳು ಏನೇ ಹೇಳಿರೋ ಪ್ರಕಾರ ಮೂರು ಲಕ್ಷ ಅರ್ಜಿಗಳು ಎಲಿಜಿಬಲ್ ಕ್ಯಾಟಗರಿಗೆ ಬಂದಿದೆ. ಸೊ ನಾವು ಕೇಳ್ತಿರುವಂತದ್ದು, ಯಾರು ಮೂರು ಲಕ್ಷ ಜನ ಅರ್ಜಿಗಳು ಎಲಿಜಿಬಲ್ ಅಂತ ಬಂದಿದ್ದಾವೆ, ಅದನ್ನು ಇಮಿಡಿಯೇಟ್ ಆಗಿ ನೀವು ಮಂಜೂರು ಮಾಡಿ. ಅದೇ ಸಂದರ್ಭದಲ್ಲಿ ಹನ್ನೆರಡು ಲಕ್ಷ ಅರ್ಜಿಗಳನ್ನ ರಿಜೆಕ್ಟ್ ಮಾಡಕ್ ಹೊರಟಿದ್ದಾರೆ. ಅವನ್ನ ಯಾವನ್ನು ರಿಜೆಕ್ಟ್ ಮಾಡಬಾರದು ಅಂತ ನಾವು ಆಗ್ರಹಿಸ್ತಿದೀವಿ. ಯಾಕಂದ್ರೆ ಅದಕ್ಕೆ ಕಾನೂನಾತ್ಮಕ ತೊಡಕಿದೆ ಅಂತ ಅವ್ರು ಹೇಳ್ತಿದ್ದಾರೆ. ನಾವು ಕಾನೂನಾತ್ಮಕ ತೊಡಕಿರೋದು ಹೌದು, ಆದ್ರೆ ಸಾಮಾಜಿಕವಾಗಿ ನೋಡ್ಬೇಕು ಅಂತ ಹೇಳಿದ್ರೆ ಅವರ ಹಕ್ಕು. ಯಾಕಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಯಾರು ಬಲಾಢ್ಯರಲ್ಲ, ಎಲ್ಲ ಬಡವರು, ಇದನ್ನ ಭೂಮಿಯನ್ನು ನಂಬಿ ಬದುಕ್ತಿರುವಂತ ಜನ. ಹಂಗಾಗಿ ಅವ್ರನ್ನ ಯಾವುದೇ ಕಾರಣಕ್ಕೂ ಅರ್ಜಿಗಳನ್ನ ತಿರಸ್ಕಾರ ಮಾಡಬಾರದು. ಬದಲಿಗೆ ಅವರಿಗೆ ಸಾಮಾಜಿಕ ಹಕ್ಕು ಸಿಗಬೇಕು, ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಕಾನೂನುಗಳಲ್ಲಿ ಅಗತ್ಯ ತಿದ್ದುಪಡಿ ತರಬೇಕು. ಕಾನೂನುಗಳ ಅಗತ್ಯ ತಿದ್ದುಪಡಿ ತರಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೊದಲು ಹೈ ಲೆವೆಲ್ ಮೀಟಿಂಗ್ ಆಗಬೇಕು. ಹೈ ಲೆವೆಲ್ ಮೀಟಿಂಗ್ ನಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡಿಬೇಕು. ಕಂದಾಯ ಮಂತ್ರಿಗಳು, ಅರಣ್ಯ ಮಂತ್ರಿಗಳು, ವಸತಿ ಸಚಿವರು, ಮತ್ತೆ ಸಮಾಜ ಕಲ್ಯಾಣ ಮಂತ್ರಿಗಳು, ಪ್ಲಸ್ ಎಲ್ಲ ಅಧಿಕಾರಿಗಳು, ಹೋರಾಟಗಾರರು ಇದ್ದು ಒಂದು ಹೈ ಲೆವೆಲ್ ಮೀಟಿಂಗ್ ನಡಿಬೇಕು. ಅದರಲ್ಲಿ ಒಂದು ಸರಿಯಾದಂತ ತೀರ್ಮಾನ ತೆಗೆದುಕೊಳ್ಳುವುದು ಮೂಲಕ ಜನರ ದಶಕಗಳ ಈ ಒಂದು ಹಕ್ಕು ಪ್ರತಿಪಾದನೆ ಏನಿತ್ತು ಅದೇನು ಉಲ್ಲಂಘನೆ ಆಗಿದೆ ಅದನ್ನು ಸರಿಪಡಿಸಬೇಕು. ಭಾರತದಲ್ಲಿ ಮತ್ತೆ ಒಂದು ಹೊಸ ಮಾದರಿಯನ್ನು ಸಿದ್ದರಾಮಯ್ಯ ಸೆಟ್ ಮಾಡಬೇಕು. ಏನು ದೇವರಾಜ ಅರಸವರ ಕಾಲದಲ್ಲಿ ಒಂದು ದೊಡ್ಡ ಮಟ್ಟದ ತಳ ಸಮುದಾಯಗಳಿಗೆ ಭೂಮಿ ಸಿಕ್ತು, ಇನ್ನೊಂದು ತಲೆಮಾರಿನಲ್ಲಿ ಸಿಗಬೇಕು. ಅದನ್ನಾದರೂ ಈ ಕಾಲಾವಧಿಯಲ್ಲಿ ಸರ್ಕಾರ ಮಾಡಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ.
ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿಯಿಂದ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಇವತ್ತು ಹಮ್ಮಿಕೊಳ್ಳ ಹಮ್ಮಿಕೊಂಡಿದ್ದೀವಿ.
ಮಾಡೋದ್ರಿಂದ ಉಳುಮೆ ಮಾಡಿಕೊಂಡು ಬಂದು ಅದನ್ನ ಹಸನು ಮಾಡಿ ಏನು ಬಿತ್ತನೆ ಮಾಡಿ ಅದರಲ್ಲಿ ಬದುಕು ರೂಪಿಸಿದ್ದಾರೆ.
ಲಕ್ಷಾಂತರ ಸಂಖ್ಯೆಯಲ್ಲಿರುವಂಥ ಫಾರಂ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿಗಳನ್ನು ಸರ್ಕಾರ ರಿಜೆಕ್ಟ್ ಮಾಡ್ತಾ ಇದೆ.
ಅದನ್ನ ಅಲ್ಲಿ ಬಂದು ಫಾರೆಸ್ಟ್ ಅವರು ಗಿಡ ಹಾಕ್ಲಕತ್ತಾರೆ.
ಅವರಿಗೆ ಭೂಮಿ ಹಕ್ಕನ್ನು ಕೊಡೋಕ್ಕಾಗ್ತಿಲ್ಲ ಅಂತೇಳಿ ಅವರು ಸರ್ಕಾರ ಹೇಳ್ತಾ ಇದ್ದಾರೆ.
ಅವರು ಇದ್ದ ಭೂಮಿಯನ್ನು ಬಿಟ್ಟು ಕಟ್ಟಿ ಹಸನು ಮಾಡಿರುವಂತ ಭೂಮಿ ಮೇಲೆ ಅವರು ಫಾರೆಸ್ಟ್ ಬಳಸುವಂತ ಬಂದ ಬಂದು ಅವ್ರನ್ನ ಒಕ್ಕಲೆಬ್ಬಿಸಕ್ಕೆ ಪ್ರಯತ್ನ ಮಾಡಕತ್ತಾರೆ.
ನಾವು ಇಲ್ಲಿವರೆಗೂ ಜನ ಏನಿದ್ದಾರೆ, ಫಾರಂ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿ ಹಾಕಿರುವಂಥವ್ರು ಕಳೆದ ನಲವತ್ತು ಐವತ್ತು ವರ್ಷಗಳಿಂದಲೂ ಭೂಮಿಗಳಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ.
ಈಗಾಗಲೇ ನಮ್ಮ ಭಾಗದ ರಾಯಚೂರು ಭಾಗದಲ್ಲಿ ಮಹಾಪುರ, ಭೋಗಾಪುರ ಮತ್ತು ಲಿಂಗಸೂರು ತಾಲೂಕಿನಲ್ಲಿ, ದೇವದುರ್ಗ ತಾಲೂಕು ಈ ಕೆಲವೊಂದು ಇದರಲ್ಲಿ ಇವತ್ತು ರೈತರನ್ನು ಒಕ್ಕಲೆಬ್ಬಿಸಿದ್ದಾರೆ.
ಆ ಭೂಮಿಗಳು ಯೋಗ್ಯ ಇಲ್ಲದ ಭೂಮಿಗಳು, ರಾಳಗುಡ್ಡ, ಗೋಮಾಳ ಅಂತ ಅವರು ಸರ್ಕಾರದವರು ಪ್ರತಿಪಾದನೆ ಮಾಡ್ತಾರೆ. ಇವ್ಯಾವು ಕೂಡ ಕಾನೂನು ಅಡಿಯಲ್ಲಿ ಕೊಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ.
ಇಲ್ಲಿಂದ ಹೋದ್ಮ್ಯಾಕ ನಮ್ಮದು ಆ ಕಾರ್ಯಕ್ರಮ ನಡೀತದ, ಅದು ಜೀವನ ಮರಣದ ಹೋರಾಟ ಕೂಡ.
ಆದರೆ ನಾವು ಹೇಳ್ತಿರೋದಪ್ಪ ಅಂತಂದರೆ, ಜನ ಇಲ್ಲಿವರೆಗೆ ಸಾಗುವಳಿ ಮಾಡಿ ಬದುಕ್ತಾರೆ. ಅವ್ರ ಜೀವನವನ್ನು ಕಟ್ಕೊಳ್ಳಿಕ್ಕೆ ನೀವು ಒನ್ ಟೈಮ್ ಸೆಟ್ಲ್ಮೆಂಟನ್ನು ಸರ್ಕಾರ ಮಾಡಬೇಕು ಅಂತೇಳಿ ನಾವು ಅವ್ರು ಕೇಳ್ತಾ ಇದ್ದೀವಿ.
ಹೀಗಾಗಿ ಇವತ್ತು ಒಳ್ಳೆ ಒಂದು ಸಂದೇಶವನ್ನ ಇವತ್ತು ಸರ್ಕಾರಕ್ಕೆ ಮುಟ್ಟಿಸಿದ್ದಾರೆ.
ಯಾಕೆಂದರೆ ಕಾನೂನನ್ನು ಅವರು ಸರ್ಕಾರ ಮುಂದೆ ಮಾಡಿ ಅವರಿಗೆ ಭೂಮಿ ಕೊಡಲ್ಲ ಅಂತ ಹೇಳ್ತಾರೆ.
ಇವತ್ತು ಭೂಮಿ ಇದ್ರೆ ಬದುಕು ಅನ್ನೋದಂತ ರೀತಿ ಒಳಗ ಇವತ್ತು ನಮ್ಮ ಹೋರಾಟ ನಡೆದಿದೆ.
ಜನ ಬದುಕೋದಕ್ಕೆ ಭೂಮಿಯನ್ನು ಮಾಡ್ಕೊಂಡಿದ್ದಾರೆ.
ಇವತ್ತು ಹೋರಾಟ ಮಾಡದೇ ಇದ್ರೆ ನಮಗೇನು ಆ, ಭೂಮಿ ಸಿಗೋದಿಲ್ಲ.
ಹಂಗಾಗಿ ಕಾನೂನು ಮುಖ್ಯನೋ ಸಾಮಾಜಿಕ ನ್ಯಾಯ ಮುಖ್ಯನೋ ಅನ್ನೋ ಪ್ರಶ್ನೆ ಇಟ್ಕೊಂಡಾಗ ನಾವು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದನೆ ಮಾಡಬೇಕು ಅಂತೇಳಿ ನಾವು ಇವತ್ತು ಹೋರಾಟವನ್ನು ಮಾಡ್ತಿದ್ವಿ.
ಈಗಾಗಲೇ ಒಬ್ರು ಹೇಳಿದ್ರು Noor Sridhar ಕಾಮ್ರೇಡ್ ಅವರು, ಈ ಡಿಸೆಂಬರ್ ಒಳಗಡೆ ನಾವೇನಾದರೂ ಭೂಮಿಯನ್ನ ಪಡೆದೇ ಇದ್ರೆ ಮುಂದೆ ನಮಗೆ ಭೂಮಿ ಸಿಗೋದಿಲ್ಲ.
ಸರ್ಕಾರಕ್ಕೆ ಉನ್ನತ ಮಟ್ಟದ ಸಭೆ ಕರಿಬೇಕು. ಈ ವಿಚಾರ ಬಗ್ಗೆ ಯಾವ್ಯಾವ ಭೂಮಿಗಳನ್ನು ಹೇಗೆ ಹೇಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಹೆಂಗೆ ಕೊಡ್ಬೋದು ಅನ್ನೋ ಬಗ್ಗೆ ನಾವು ಹೋರಾಟಗಾರರೆಲ್ಲರೂ ಕೂಡ ಸರ್ಕಾರ ಮುಂದೆ ಹೇಳ್ತೀವಿ.
ಈಗಾಗಲೇ ಕಾರ್ಪೊರೇಟ್ ಕಂಪನಿಗಳಿಗೆ ಮತ್ತು ದೊಡ್ಡ ದೊಡ್ಡ ಕಂಪನಿಗಳಿಗೆ ಕೊಡ್ತಾ ಇದ್ದಾರೆ.
ಆ ಮೂಲಕ ಒಂದು ಪರಿಹಾರವನ್ನು ಕಂಡುಕೊಳ್ಳಲು ಸಾಧ್ಯ ಆಗುತ್ತೆ. ಮತ್ತು ಈಗೇನೀಗ ಗೋಮಾಳ ಭೂಮಿ ಅಂತ ಹೇಳ್ತಾರೆ, ಗೋಮಾಳದ ಭೂಮಿ ಭೂಮಿಯ ಕಲ್ಪ ಪರಿಕಲ್ಪನೆಗಳು ಇವತ್ತಿಲ್ಲ.
ಈಗಾಗಲೇ ಕೊಪ್ಪಳ ಭಾಗದಲ್ಲಿ ದೊಡ್ಡ ಕಂಪನಿಗೆ ನೂರಾರು ಎಕರೆ ಕೊಟ್ಟು ಈಗ ಅದು ಕೂಡ ಹೋರಾಟ ನಡೆದಿದೆ.
ಇವತ್ತು ಊರುಗಳಲ್ಲಿ ದನಗಳೇ ಇಲ್ಲ. ಆದರೆ ಜನ ಇವತ್ತು ಎಲ್ಲ ಭೂಮಿಗಳು ಸಾಗುವಳಿ ಮಾಡ್ತಿದ್ದಾರೆ.
ಈಗ ಸ್ವಲ್ಪ ಸಿ ಎಂ ಅವರು ಅದನ್ನ ಏನೋ ತಡೆ ಹಿಡಿದಾರೆ ಅಂತ ಹೇಳಿದ್ದೀವಿ.
ಕರ ಭೂಮಿ ಅಂತ ಹೇಳ್ತಾರೆ, ಕರ ಭೂಮಿಗಳಲ್ಲಿ ಜನ ಸಾಗುವಳಿ ಮಾಡ್ತಾರೆ. ರಾಳಗುಡ್ಡ ಅಂತ ಹೇಳ್ತಾರೆ, ಆ ಭೂಮಿಗಳಲ್ಲಿ ಸಾಗುವಳಿ ಮಾಡ್ತಾರೆ.
ಹೀಗಾಗಿ ಇವತ್ತೆಲ್ಲ ಈ ಭೂಮಿ ಹೋರಾಟವನ್ನ ಈ ಇವತ್ತಿನ ಈ ಧರಣಿ, ಪ್ರತಿಭಟನಾ ಧರಣಿಯನ್ನ ತಾವು ಬಂದು ಯಶಸ್ವಿಗೊಳಿಸೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ನಮಸ್ಕಾರ.
ಜೀವನವನ್ನು ಅವರು ನಡೀತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಹಲವು ಕಾನೂನುಗಳನ್ನು ಮುಂದಿಟ್ಟು ಅರ್ಜಿಗಳನ್ನು ರಿಜೆಕ್ಟ್ ಮಾಡ್ತಿರುವಂಥದ್ದು ಸರಿಯಾದ ಕ್ರಮವಲ್ಲ. ಸರ್ಕಾರ ಸಂವಿಧಾನ ಪ್ರಜಾಪ್ರಭುತ್ವ ಪರ ಮಾತಾಡ್ತಾ ಇದೆ, ಅಂಬೇಡ್ಕರ್ ವಿಚಾರ ಮಾತಾಡ್ತಾ ಇದೆ. ಮಾತಾಡಬೇಕು ಅಂತಂದರೆ ಸಾಮಾಜಿಕ ನ್ಯಾಯದ ಪ್ರತಿಪಾದನೆಯಾಗಿ ಪ್ರತಿಯೊಬ್ಬರಿಗೂ ಭೂಮಿಯನ್ನು ಮಂಜೂರು ಮಾಡಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೀವಿ. ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿ ಇದಕ್ಕೆ ಸರ್ಕಾರಕ್ಕೆ ಎಲ್ಲ ಥರದ ಮನವರಿಕೆ ಮಾಡಿಕೊಳ್ಳಿಕ್ಕೆ ರೆಡಿ ಇದ್ದೀವಿ.
ಎಲ್ಲರೂ ಹೊರಟಿದ್ದೀರಿ, ಬಗೆಹರಿದ್ರ ಭೂಮಿ ಸಮಸ್ಯೆ ಹೊರಟೋರಿಗೆ
ಅದಕ್ಕೋಸ್ಕರನೇ ಉನ್ನತ ಮಟ್ಟ ಸಭೆ ಕರಿಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈಗ ಅವರು ಸರ್ಕಾರಕ್ಕೆ ನಾವು ಅದು ಇದರ ಸರ್ಕಾರ ಅಂದರೆ ಅಧಿಕಾರಿಗಳು ಮುಖ್ಯ ಆಗಿರುತ್ತೆ.
ಏನು ಉದ್ದೇಶಕ್ಕೆ ಬಂದ್ವಿ, ಏನು ಉದ್ದೇಶಕ್ಕೆ ಎದ್ದು ಹೋಗ್ತಾ ಇದೀವಿ?
ಆಗ ಅಧಿಕಾರಿಗಳ ಜೊತೆಗೂ ನಾವು ಸಭೆಯಲ್ಲಿ ಚರ್ಚೆ ಮಾಡಬೇಕಾಗುತ್ತೆ.
ನೋಡಿ, ಒಮ್ಮೆ ಒಂದ್ಸರಿ ಹೋರಾಟಕ್ಕೆ ಬಂದ್ರೆ ಆ ಹೋರಾಟದ ಘಟ್ಟದಲ್ಲಿ ಏನ್ ಪಡ್ಕೋಬೇಕು ಅದು ಪಡ್ಕೊಳ್ದಲ್ಲೇ ಅಲ್ಲಾಡಬಾರ್ದು.
ಅವ್ರಿಗೂ ಮನೋ ಮನ ಮನವರಿಕೆ ಮಾಡೋಕೆ ಪ್ರಯತ್ನ ಮಾಡಿದ್ವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಯಾವ್ಯಾವ ಭೂಮಿ ಮಾಡೋಕ್ಕಾಗುತ್ತೆ ಅಂತೇಳಿ ಅಂತ.
ಇದು ನಮಗೆ ದೊಡ್ಡ ಮೇಲೆ ಕಲ್ತ್ಕೊಟ್ಟಿರುವಂತ ಇದು.
ನಮಗಿರೋದು ಕಾನೂನು ಅಡ್ಡಿ ಅಂತೇಳಿ ಅಂತ. ಆಗ ಕಾನೂನು ಅಡ್ಡಿಯನ್ನು ಸರಿಪಡಿಸಬೇಕು ಅಂತಂದರೆ ಸರ್ಕಾರದ ಇನ್ವಾಲ್ವ್ ಆಗಬೇಕು, ಅಧಿಕಾರಿಗಳ ಉನ್ನತ ಮಟ್ಟ ಸಭೆ ಕರಿಬೇಕು ಅಂತ ಅನ್ನೋದೇ ನಮ್ಮ ಪ್ರತಿಪಾದನೆ.
ಇವತ್ತು ನಾವು ಸೇರುವುದಕ್ಕೆ ಎರಡು ಉದ್ದೇಶಗಳಿದಾವೆ. ಒಂದು, ಈ ವಿಚಾರವನ್ನ ನಾ ಕಾನೂನು ಬದಲಾವಣೆಗೆ ಸಂಬಂಧಪಟ್ಟಂಗೆ ನಮ್ಮೆಲ್ಲರಿಗೂ ಭೂಮಿ.